ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಇದ್ದೀರಾ?
ಹಲೋ.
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 ಇಲ್ಲ, ಹಲೋ.
ಸರ್, ಇದು TATA Ace food truck ಒಂದು ಗಾಡಿ ಕಳಿಸ್ಕೊಟ್ಟಿರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, 11 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಸರ್, ಓನರ್ ನಾನು ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು ಅದು ನೋಡಿಲ್ಲ sir.
Tyre condition?
Sir, condition ಇದೆ, ಹೊಸ ಟೈರು.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಚೆನ್ನಾಗಿದೆ ಸರ್.
TATA Ace gold HD ಯಾವ್ದಿದು?
ಅದು ನಾನು ಅಷ್ಟು ಗೊತ್ತಿಲ್ಲ ಸರ್ ಅದು.
ಅನ್ಸುತ್ತೆ. ಇದೇ ನೀವು ಅಂತ ಮಾಡ್ಸಿರೋದಾ ಅಥವಾ ತಗೊಂಡಿರೋದಾ ಗಾಡಿ ಇದು?
ಸರ್, ಅದು ಮಾಡ್ಸಿರೋದು.
ನೀವು ಮಾಡ್ತಿದ್ದಾ?
ಹೌದು.
ಐಟಮ್ ಏನೇನೈತೆ ಗಾಡಿ ಒಳಗಡೆ?
ಸರ್, ಫುಲ್ಲು ಎಲ್ಲ ಐಟಮ್ ಇದೆ.
ಫುಲ್ ಸೆಟ್ ಕೊಡ್ತಾ ಇದ್ದೀರಾ?
Full set.
ಹಾಂ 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 ಸ್ಟವ್ ಎಲ್ಲ ಇದೆಯಾ?
ಎಲ್ಲ ಇದೆ ಸರ್, ಸ್ಟವ್, ಒಲೆ ಎಲ್ಲ.
ಎಲ್ಲ ಎಲ್ಲ ಕೊಡ್ತೀರಾ?
ಹಂಚ್ ಎಲ್ಲ ಕೊಡ್ತಾ ಇದೀವಿ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಸರ್, ಇದು ಬೆಂಗಳೂರು ನಾಗರಬಾವಿ.
ಬೆಂಗಳೂರು ನಾಗರಬಾವಿ.
ಹೌದು ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಅಣ್ಣ, ನಾನು 3.5 ಹೇಳ್ತಾ ಇದ್ದೀನಿ.
ಫುಲ್ ಸೆಟ್ಟಾ?
Full set.
ಹಾಂ ಹಾಂ ಹಾಂ
ಬಂದ್ರೆ ಕಮ್ಮಿ ಮಾಡ್ಕೊಡ್ತೀನಿ ಅಣ್ಣ, ನಿಮ್ ಕಡೆಯಿಂದ ಬಂದ್ರೆ.
ಗಾಡಿ ಮಾಡಲ್ ಎಷ್ಟಿತ್ತು?
11 ಮಾಡ್ಲು.
11 ಮಾಡಲ್ ಗಾಡಿ.
ಹೌದು.
ಗಾಡಿ ಎಲ್ಲ ರನ್ನಿಂಗ್ ಇದೆ ಇವಾಗ?
ಎಲ್ಲ ರನ್ನಿಂಗ್ ಇದೆ ಸರ್.
ಹ್ಮ್ ಹ್ಮ್ ಮೂರು ಈಗ 3.5 ಹೇಳ್ತಾ ಇದ್ದೀರಾ?
ಇನ್ಶೂರೆನ್ಸ್ ಎಲ್ಲ ಪ್ರತಿಯೊಂದು ರನ್ನಿಂಗ್ ಇದೆ. 3.5 ಹೇಳ್ತಾ ಇದೀನಿ, ಕಮ್ಮಿ ಮಾಡ್ಕೊಡ್ತೀನಿ.
ಹ್ಮ್ ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ ಇದು?
ಅದೇ ಫೈನಲ್ ಬಂದು ಮಾತಾಡ ಮಾಡ್ಕೊಡ್ತೀನಿ ಸರ್ ಕಮ್ಮಿಗೆ.
ಒಂದು 10-20 ಸಾವಿರ ಬಿಡ್ತೀರಾ?
ಬಿಡ್ತೀನಿ.
ಒಂದು 10-20 ಹೆಚ್ಚು ಕಮ್ಮಿ ಆಗುತ್ತೆ.
ಹಾ, ಕಮ್ಮಿ ಆಗುತ್ತೆ.
ಓಕೆ ಓಕೆ
ಅದೇ ಇಲ್ಲಿ ಬಂದು ಮಾತಾಡೋದು ನಾನು ಕಮ್ಮಿ ಮಾಡ್ಕೊಡ್ತೀನಿ.
ಹ್ಮ್ ಹ್ಮ್ ಲೊಕೇಶನ್ ಎಲ್ಲಂದ್ರೆ?
ಹಾ Sir, Nagarbhavi BDA complex, Papireddypalya.
Okay okay, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಹೌದು ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಕಮ್ಮಿ ಮಾಡ್ಕೊಡ್ತೀನಿ ನಾನು.
ಓಕೆ ಓಕೆ, thank you ಅಣ್ಣ.
Okay, thank you.